ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ, ಸುಧಾಕರ್ ಅವರ ಪಾತ್ರ ನಿಶ್ಚಿತವಾಗಿದೆ ಅಂತ ಹೇಳಿದ್ದಾರೆ.
ಈಗ ಅವ್ರು ಓದಿದಾರ ನೋಡ್ಬೇಕು, ವರದಿ ಏನಿದೆ, ಪ್ರಾಥಮಿಕವಾಗಿರ್ತಕ್ಕಂಥ ಇಂಟ್ರಿಮ್ ರಿಪೋರ್ಟನ್ನು ಏನು ತಗೊಂಡಿದ್ದಾರೆ, ಆ ಇಂಟ್ರಿಮ್ ವರದಿಯಲ್ಲಿ ಸುಧಾಕರ್ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರಾ? MB ಪಾಟೀಲ್ರವರು ಸ್ವಲ್ಪ ಸಂಸ್ಕಾರ ಮತ್ತು ಸ್ವಲ್ಪ ವಿದ್ಯಾವಂತರು ಅಂತ ತಿಳ್ಕೊಂಡಿದ್ದೇನೆ. ಓದ್ದಿರಾ ಯಾರಾದರೂ ಮಾತನಾಡಿದ್ರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಅವ್ರ ಬಗ್ಗೆ ಏನು ಹೇಳ್ಬೇಕಾಗ್ತದೆ? ಇಂಡಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಏನೇನು ಆಗಿದೆ, ಇರಿಗೇಷನಲ್ಲಿ ಏನೇನಾಗಿದೆ, ಅದೆಲ್ಲದಕ್ಕೂ ಹೊಣೆ MB ಪಾಟೀಲ್ರವ್ರದ್ದು ಅಂತ ಹೇಳೋಕ್ಕಾಗುತ್ತಾ? ಒಂದು ರೈಲ್ವೆ ಅಪಘಾತ ಸಂಭವ ಆದರೆ ರೈಲ್ವೆ ಸಚಿವರೇ ಬಾಗಿನ ಅದಕ್ಕೆ? ಹಾಗಾಗಿ ಸ್ವಲ್ಪ ತಿಳುವಳಿಕೆಯಿಂದ ಮಾತನಾಡಲಿ ಅಂತೇಳಿ ಅವ್ರ ಕಿವಿ ಮಾತನ್ನು ಹೇಳ್ತೇನೆ.
ಹಾಗಾದ್ರೆ ಸರ್, ಕುನ್ನಾವರ ಮಧ್ಯಂತರ ಆದೇಶ ರಾಜಕೀಯ ಒತ್ತಡದಿಂದ ಏನಾದರೂ ಮಾಡಿದ್ದಾರೆ?
ನಾನು ಈಗಾಗಲೇ ಹೇಳಿದ್ದೀನಲ್ಲಪ್ಪ ನಿನ್ನೆನೆ, ಇದು ಸಂಪೂರ್ಣ ಇದು ರಾಜಕೀಯ ಷಡ್ಯಂತ್ರ. ಮುಖ್ಯಮಂತ್ರಿಗಳು ಒಬ್ಬರು ಕೋರ್ಟ್ನಲ್ಲಿ ಅವರ ಭವಿಷ್ಯ ಡೋಲಾಮಾನವಾಗಿದೆ. ಇಂಥ ಸ್ಥಿತಿಯಲ್ಲಿ ಒತ್ತಡವನ್ನು ಮಾಡಿ ಇವತ್ತು ಏನು ರಿಟೈರ್ಡ್ ಜಡ್ಜ್ ಇದ್ದರು ಅವ್ರ ಹತ್ರ ರಾತ್ರೋರಾತ್ರಿ ತರಿಸ್ಕೊಂಡಿರೋಂಥ ಒಂದು ಇಂಟರಿಮ್ ರಿಪೋರ್ಟ್ ಇದೆ. ಆ ಇಂಟರಿಮ್ ರಿಪೋರ್ಟ್ನ ಅಧಿಕೃತವಾಗಿ ಸರ್ಕಾರ ಹೇಳಿ ಏನಿದೆ ಅಂತ, ಅಥವಾ ಆ ಒಂದು ವರದಿ ಹೊರಗಡೆ ಬರಲಿ, ಆಮೇಲೆ ಅದಕ್ಕೆ ನಮ್ಮ ಸರ್ಕಾರ ಕೋವಿಡ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಮಾಡಿರುವಂಥದ್ದಲ್ಲ, ಇಡೀ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಂಡು ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡಿದೆ. ಕೋವಿಡ್ನಿಂದ ಈ ರಾಜ್ಯ ಉತ್ತಮವಾಗಿ ನಿಯಂತ್ರಣ ಮಾಡಿದೆ. ಅದಕ್ಕೆ ಪ್ರಶಸ್ತಿನೇ ಬಂದಿದೆ ನಮ್ಮ ರಾಜ್ಯ ಸರ್ಕಾರ. ಅರ್ಥ ಆಯ್ತಲ್ಲ? ಒಂದು ಟಾಸ್ಕ್ ಫೋರ್ಸ್, ವಿವಿಧ ತಂತ್ರಜ್ಞರಿದ್ದಂಥ ಒಂದು ಟೆಕ್ನಿಕಲ್ ಟೀಮ್ ಏನಿತ್ತು, ಅಡ್ವೈಸರಿ ಟೀಮ್ ಇತ್ತು, ಹಿರಿಯ ಅಧಿಕಾರಿಗಳಿದ್ರು, ಪ್ರತಿಯೊಂದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಪರಿಣಿತಿ ಹೊಂದಿರತಕ್ಕಂಥ ಪರಿಣಿತರ ಒಂದು ತಂಡಗಳನ್ನು ಕೂಡ ನಾವು ರಚನೆ ಮಾಡಿದ್ವಿ. ಯಾವುದೊಂದು ಕೂಡ ಒಬ್ಬ ವ್ಯಕ್ತಿ ತೆಗೆದುಕೊಂಡಂಥ ನಿರ್ಣಯ ಅಲ್ಲ, ಎಲ್ಲವೂ ಕೂಡ ಒಂದು ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ, ಆ ಅಧ್ಯಕ್ಷರು ಕೂಡ ಪ್ರಾರಂಭದಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು, ಅದಾದಮೇಲೆ ರಾಮುಲು ಅವರಿದ್ದರು, ಅದಾದಮೇಲೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿದ್ದರು, ಕೆಲ ಕಾಲ ಡಾಕ್ಟರ್ ಅಶೋಕ್ ಅವರಿದ್ದರು.
ನಾನು ಆ ತಂಡದಲ್ಲಿ ಒಬ್ಬ ಸದಸ್ಯ ಇದ್ದೆ.
ಮೂಡ ಹಗರಣ ವಿಚಾರವಾಗಿ ಬಿಜೆಪಿ ಮುಂದಿಟ್ಕೊಂಡು ಸರ್ಕಾರವನ್ನ ಸಡಿಲಗೊಳಿಸಿ ಮತ್ತೆ ಆಪರೇಷನ್ ಕಮಲ ಮಾಡಲು ಹೊರಟಿದಂತ ಆರೋಪ ಬರ್ತಾ ಇದೆ.
ಈಗ ಕೋರ್ಟ್ನಲ್ಲಿ ನಡೀತಾ ಇದೆ, ಸಬ್ಜುಡೀಸ್ ಇದೆ. ಈ ಸಂದರ್ಭದಲ್ಲಿ ನನ್ನ ವ್ಯಾಖ್ಯಾನ ಅದು ತಪ್ಪಾಗ್ತದೆ. ಏನದು ರಾಜಕೀಯ ಪಿತೂರಿನ ಅಥವಾ ಅದರಲ್ಲಿ ಸತ್ಯಾಂಶ ಇದೆಯಾ ಅನ್ನೋದು ಬಹುಶಃ ಕೋರ್ಟು ಇಷ್ಟರಲ್ಲೇ ನಿರ್ಧಾರ ಮಾಡುತ್ತೆ. ಅದಾದ್ಮೇಲೆ ನಾವು ಮಾತಾಡೋಣ.
ಸರ್, ಈಗ ವರದಿ ಬಿಡುಗಡೆಗೆ ಮುನ್ನವೇ ಎಲ್ಲ ಕೆಲವು ಸಚಿವರುಗಳು ತಮ್ಮ ಹೆಸರನ್ನೇ ಪ್ರಸ್ತಾಪ ಮಾಡ್ತಿದ್ದಾರೆ. ಯಾಕೆ ಸರ್, ಯಾವ ರೀತಿ?
ಯಾರ್ಯಾರು ಈಗ ಸಂಸತ್ ಸದಸ್ಯನಾದ ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಮೊದಲನೇ ದಿಶಾ ಸಭೆ ಆಯೋಜನೆ ಮಾಡಿದ್ದು ನಮ್ಮ ಜನಪ್ರಿಯ ಶಾಸಕರು ದೊಡ್ಡಬಳ್ಳಾಪುರದ ಧೀರಜ್ ಮುನ್ರಾಜುರವರು ನನ್ನ ಜೊತೆ ಭಾಗಿಯಾಗಿದ್ದರು. ಜಿಲ್ಲಾಧಿಕಾರಿಗಳು ಶಿವಶಂಕರ್ ಅವರು, CEO ರವರು ಡಾಕ್ಟರ್ ಅನುರಾಧ್ ಅವರು, ಇವರ ನೇತೃತ್ವದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದ್ರು. ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಬಾರದೆ ಕೆಲವು ಕಾರಣಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮುಂದಿನ ದಿಶಾ ಸಭೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳ ಎಲ್ಲ ಸಮಯೋಚಿತವಾಗಿರ್ತಕ್ಕಂಥ ಮತ್ತು ಫ್ಲ್ಯಾಗ್ಶಿಪ್ ಯೋಜನೆಗಳೇನಿದೆ, ಎಲ್ಲ ಯೋಜನೆಗಳ ಬಗ್ಗೆ ನಾವು ವಿವರವಾಗಿ ಸಮಗ್ರವಾಗಿ ನಾವು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದೀವಿ, ವಿಚಾರ ಮಾಡಿದ್ದೇವೆ. ಅದರ ಪ್ರೋಗ್ರೆಸ್ ಬಗ್ಗೆ ಕೂಡ ವಿಶೇಷವಾಗಿ ನಾವು ಮಾತನಾಡಿದ್ದೇವೆ. ಮತ್ತು ಎಲ್ಲ ಯೋಜನೆಗಳು ಕೂಡ ಒಂದು ಸಮಯ ನಿಗದಿ ಮಾಡಿಕೊಂಡು ಆ ಗುಣಮಟ್ಟ ಕಾಯ್ದುಕೊಂಡು ಆದಷ್ಟು ವೇಗವಾಗಿ ಈ ಜಿಲ್ಲೆಯಲ್ಲಿ ಯೋಜನೆಗಳು ಜನರ ಬಾಗಿಲಿಗೆ ತಲುಪಿಸಬೇಕು, ಅರ್ಹ ಫಲಾನುಭವಿಗಳಿಗೆ ದಕ್ಕಿಸಬೇಕು ಅಂತೇಳಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಭೂಜಲ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಜನರಿಗೆ ಕೂಡ ಇಲ್ಲಿ ಆ ಕಾರ್ಡ್ ಸಿಕ್ಕಬೇಕು. ನಾನು ಆರೋಗ್ಯ ಸಚಿವನಿರೋವರೆಗೂ ಕೂಡ ಬಹಳ ವೇಗ ಬಂದಿತ್ತು. ಈ 15 ತಿಂಗಳಿಂದ ಕಾರಣಾಂತರದಿಂದ ಇಡೀ ರಾಜ್ಯದಲ್ಲಿ ಕಡಿಮೆ ಆಗಿದೆ. ಹಾಗಾಗಿ ಇದು 100% ಕೂಡ ಬೇಗ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಿದರೆ ಪ್ರತಿಯೊಬ್ಬರಿಗೂ ಕೂಡ 5 ಲಕ್ಷ ರೂಪಾಯಿ ಆರೋಗ್ಯ ವಿಮೆ ಅವರಿಗೆ ಸಿಗ್ತದೆ. ಎಂಥ ಕಡು ಬಡವ ಕೂಡ ಯಾವುದೇ ಕಾಯಿಲೆ ಬಂದರೂ ಕೂಡ ಯಾವುದೇ ಆಸ್ಪತ್ರೆಯಲ್ಲಿ ರಾಜ್ಯದಲ್ಲಿ ಹೋಗಿ ಚಿಕಿತ್ಸೆಯನ್ನು ಇವತ್ತು ಪಡೆಯುವಂಥದ್ದು ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆ, ಬಹುಶಃ ವಿಶ್ವದಲ್ಲೇ ಇಲ್ಲ ಈ ಥರ ಯೋಜನೆಗಳು. ಹೀಗೆ ಎಲ್ಲ ಇಲಾಖೆಗಳಲ್ಲಿ ಕೂಡ ಬಡವರಿಗೆ ಸೂರನ್ನು ಕಲ್ಪಿಸುವಂಥದ್ದು, ಮನೆಗಳನ್ನು ನಿರ್ಮಾಣ ಮಾಡಿಸುವಂಥದ್ದು, ಉಚಿತ ನಿವೇಶನಗಳನ್ನು ಕೊಡುವಂಥದ್ದು, ಹೀಗೆ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಶೀಘ್ರಗತಿಯಲ್ಲಿ ಇಲ್ಲೆಲ್ಲ ಯೋಜನೆಗಳಿಗೆ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಟ್ಟು ನಮ್ಮ ಜಿಲ್ಲೆ ಎಲ್ಲ ಒಂದು ಆಯಾಮಗಳಲ್ಲಿ ಕೂಡ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ನಾವು ಮಾಡ್ತೇವೆ, ಮುಂಚೂಣಿಯನ್ನು ನಾವು ಕಾಪಾಡ್ಕೊಂಡು ಹೋಗ್ತೇವೆ ಅನ್ನೋ ಮಾತನ್ನು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.
ಸರ್, ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ MB Patil ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.